ಶೆಡ್ನಲ್ಲಿ ಕೂಡಿ ಹಾಕಿ ಪತ್ನಿ ಮೇಲೆ ದೌರ್ಜನ್ಯ. ಇದು ಪಟ್ಟಣಗೆರೆ ಶೆಡ್ ಅಲ್ಲ, ಕನ್ನಾಳ ಶೆಡ್. ಪತ್ನಿ ಮೈ ಕೈಗೆಲ್ಲ ಬರೆಯನ್ನ ಹಾಕಿ ಚಿತ್ರಹಿಂಸೆಯನ್ನ ಕೊಡಲಾಗಿರುವಂಥದ್ದು. ಬೆಳಗಾವಿಯ ಕನ್ನಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಶೆಡ್ನಲ್ಲಿ ಕೂಡಿ ಹಾಕಿ ಪತ್ನಿ ಮೇಲೆ ದೌರ್ಜನ್ಯವನ್ನ ಎಸಗಿರುವಂಥದ್ದು ಪತಿ. ಕನ್ನಾಳ ಶೆಡ್ನಲ್ಲಿ ನಡೆದಿದೆ ಈ ಘಟನೆ. ಬೆಳಗಾವಿ ಜಿಲ್ಲೆಯ ಕನ್ನಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪತ್ನಿ ಮೈ ಕೈಗೆಲ್ಲ ಬರೆಯನ್ನ ಹಾಕಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾನೆ ಪಾಪಿ ಪತಿ. ತೋಟದ ಮನೆಯ ಶೆಡ್ನಲ್ಲಿ ಕೂಡಿ ಹಾಕಿದ್ದ, ಅಲ್ಲಿ ಚಿತ್ರಹಿಂಸೆಯನ್ನ ಕೊಟ್ಟಿರುವಂಥದ್ದು. ಯಾವ ಕಾರಣಕ್ಕೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾನೆ ಅಂದ್ರೆ ಪತ್ನಿ ಮೇಲೆ ಅನುಮಾನ ಅಂತೆ. ಪತ್ನಿ ಮೇಲಿನ ಸಂಶಯದಿಂದ ಕೂಡಿ ಹಾಕಿ ಚಿತ್ರಹಿಂಸೆಯನ್ನ ಕೊಡಲಾಗಿದೆ. 2 ತಿಂಗಳಿನಿಂದ ಪತ್ನಿ ಪ್ರತಿಭಾಗೆ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದಾನೆ. ಗಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಲ್ಲಿ ಪೇದೆ ಆಗಿದ್ದಾನೆ. ಜಿಲ್ಲಾ ಸಶಸ್ತ್ರ ಪಡೆಯಲ್ಲಿ ಅವನು ಪೇದೆ ಆಗಿರುವಂತವನು. ತಿಕೋಟಾದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಗಂಡ ಯಲ್ಲಪ್ಪ ಅಸ್ಕಿ ಪತ್ನಿ ಮೇಲೆ ಸಂಶಯದಿಂದ ಶೆಡ್ನಲ್ಲಿ ಅರೆಸ್ಟ್ ಮಾಡ್ಬಿಟ್ಟಿದ್ದಾನೆ. ಅರೆಸ್ಟ್ ಅಂದ್ರೆ ಅಲ್ಲಿ ಕೂಡ ಹಾಕ್ಬಿಟ್ಟಿದ್ದಾನೆ. ಮೈ ಮೇಲೆ ಬರೆ ಎಳೆದು ವಿಕೃತಿಯನ್ನ ಬರೆದಿರುವಂಥದ್ದು. ಪೊಲೀಸೇ ಈ ರೀತಿಯಾಗಿ ಮಾಡಿದ್ದಾನೆ. ಶೆಡ್ನಿಂದ ತಪ್ಪಿಸಿಕೊಂಡು ಬಂದು ಪ್ರತಿಭಾ ದೂರನ್ನ ಕೊಟ್ಟಿದ್ದಾರೆ. ಪಾಪ 2 ತಿಂಗಳಿಂದಲೂ ಕೂಡ ಕೂಡಿ ಹಾಕಿ ಅನುಮಾನದಿಂದ ಚಿತ್ರಹಿಂಸೆ ಕೊಡ್ತಾ ಇದ್ದ. 10 ವರ್ಷಗಳ ಹಿಂದೆ ರಾಯಭಾಗ ತಾಲೂಕಿನ ನಿಡಗುಂದಿ ಪ್ರತಿಭಾ ಜೊತೆಗೆ ಯಲ್ಲಪ್ಪನ ಮದುವೆ ಆಗಿತ್ತು. ಗಂಡನ ವಿರುದ್ಧ ಕಠಿಣ ಕ್ರಮಕ್ಕೆ ಪತ್ನಿ ಹಾಗೂ ಕುಟುಂಬದವರು ಆಗ್ರಹಿಸಿದ್ದಾರೆ. ಮಹಿಳೆಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ.
ನನ್ನ ಗಂಡ 2 ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನ್ರಿ ಸರ. ಬರೀ ಹೊಡಿತಾನ್ರಿ, ತಲಿ ಹೊಡೆದ್ರಿ, ಮತ್ತು ಬರೀ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರ ಸರ್. ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡುದ್ರಿ, ಒಟ್ಟು ಅಷ್ಟು ಕಾಡ್ತಾರ ನೋಡ್ರಿ ಸರ್. ಮದುವೆಯಾಗಿ 10 ವರ್ಷ ಆಯ್ತ್ರಿ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರ ನಿಮ್ಗೆ?
ಇದು ಚೇತ್ರಲಿ ಚಮಚಲೆ ಸುಟ್ಟಾರಿ, ಕಟ್ತಾರ್ಲಿ ರೀ. ಈಗ 2 ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ. ಯಾವ ವಿಷಯಕ್ಕೆ ಏನು ಇದೆ ಬರೀ ಸಂಶಯ ಮಾಡೋದ್ರಿ. ಅಲ್ಲಿ ನೋಡ್ದಿ, ಇಲ್ಲಿ ನೋಡ್ದಿ, ಆ ಕಡೆಕ್ ನೋಡ್ತಿ, ಈ ಕಡೆಕ್ ನೋಡ್ತಿ, ಇದೆ ಸರ್ ರೀ.
ಈಗ ಶೆಡ್ಡಲ್ಲಿ ಕೂಡ ಹಾಕಿದ್ರಮ್ಮ ನಿಮ್ಗೆ?
ಹ್ಞೂ ರೀ ಸರ್. ಹೊಲ್ದಾನ ಮನೆಯಲ್ಲಿ ಕೂಡಾಕಿದ್ರ ಸರ್. ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟ ಕೊಡ್ತಿದ್ರಿ, ಜಾಸ್ತಿನೂ ಮಾಡಿಕೊಡ್ಲಾತಿದ್ರಿ.
ಏನ್ ಮತ್ತೆ ಹೆಂಗ್ ಕೊಡ್ತಿದ್ರು?
ಭಾಳ ಹಿಂಸೆ ಕೊಟ್ಟಾರ, ಚಿತ್ರ ಹಿಂಸೆ ಕೊಡಕತ್ತಾರ್ರಿ ಅವ್ರು. ನಮ್ಮ ನಾದ್ನಿಯರ್ ಸಕಟ ಅವ್ರ ಸಕಟ ನಿಂಗೆ ಬಾಯಾಗ ಅರಿಬಿ ತುಂಬಿ ನಿನ್ನ ಕೊಲ್ತನು, ನಿನ್ನ ಇಲ್ಲ ಅನಸ್ತನು, ನೀ ಎಲ್ಲಿ ಓಡಿ ಹೋಗ್ಯಾಳ ಅಂತ ಹೇಳ್ತನು, ದಿನ ಛತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರ್ರಿ. ಮತ್ತು ಹೊಲಸು ಭಯಗಳಂದ್ರ ಭಾಳ ಇದು ಮಾಡ್ತಾರ್ರಿ. ಹೊಲಕ್ಕೆ ಹೋದಲ್ಲಿ ನಮ್ಮ ನಾದ್ನಿ ಎಮ್ಮೆ ಹಿಂಡತಿದ್ರಿ. ನಾ ಹೊಲ್ದಂದ ಹಾಸ್ಕೊಂಡು ತಪ್ಸ್ಕೊಂಡು ಬಂದೀನಿ ರೀ ಸರ್, ಡೈರೆಕ್ಟ್ ಇಲ್ಲೇ ರೀ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್ ಸುಗಂಧಿ, 2 ತಿಂಗಳಿಂದಲೂ ಕೂಡ ಈ ರೀತಿಯಾಗಿ ಟಾರ್ಚರ್ ಕೊಡ್ತಾ ಇದಾರಲ್ಲ, 10 ವರ್ಷ ಆಗಿದೆ ಮದುವೆ ಆಗಿ, ಮಕ್ಳಿಲ್ವಾ? ಇವ್ರು ಯಾವ ಮಕ್ಳು ಕೂಡ ಅಂದ್ರೆ ಅವರ ಕುಟುಂಬದವರಿಗೆ ದೂರನ್ನ ಕೊಟ್ಟಿಲ್ವಾ? ಅವ್ರ ಕುಟುಂಬದವ್ರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ? ಅವ್ರು ಯಾರು ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ಲಿಲ್ವಾ? ಅವ್ರು ಹೊರಗಡೆ ಬಂದ್ಮೇಲೆ ಇದೆಲ್ಲ ಗೊತ್ತಾಗಿದ್ದ?
ಹೌದು ಪೃಥ್ವಿರಾಜ್, ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕನ್ನಾಳ ಗ್ರಾಮದಲ್ಲಿ ಒಂದು ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ ಅಂತ ಹೇಳೋದು. ಕಳೆದ 2 ತಿಂಗಳಿಂದ ಈ ಒಂದು ಪ್ರತಿಭಾಗೆ ತನ್ನ ಪತಿ ಏನು ಪೊಲೀಸ್ ಪೇದೆ ಯಲ್ಲಪ್ಪ ನಿರಂತರವಾಗಿ ಕಿರುಕುಳ ಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಕುಟುಂಬಸ್ಥರು ಕೂಡ ಇದಕ್ಕೆ ಸಾಥನ ಕೊಟ್ಟಿರ್ತಕ್ಕಂಥದ್ದು. ತೋಟದ ಮನೆಯ ಶೆಡ್ನಲ್ಲಿ ಆಕೆಗೆ ಕೂಡಿ ಹಾಕಿ ಏನು ಸ್ಪೂನ್ಗಳಿಂದ ಸುಟ್ಟಿರ್ತಕ್ಕಂಥದ್ದು, ಮೈ ಮೇಲೆಲ್ಲ ಕೂಡ ಸುಟ್ಟ ಗಾಯಗಳಾಗಿವೆ. ಕಳೆದ 2 ತಿಂಗಳಿಂದಲೂ ಕೂಡ ಆ ಮಹಿಳೆಗೆ ಈ ರೀತಿ ಚಿತ್ರಹಿಂಸೆಯನ್ನು ಕೊಡಲಾಗುತ್ತೆ. ಏನು ಮಹಿಳೆಯನ್ನ ಮನೆಯ ಪೋಷಕರ ಮನೆಯವರು ಫೋನ್ ಮಾಡಿದಾಗ, ಇಲ್ಲ ನಿಮ್ಮ ಮನೆಯ ಮಗಳು ಹಾಲು ಹಿಂಡ್ತಾ ಇದ್ದಾಳೆ, ಹೊರಗಡೆ ಹೋಗಿದ್ದಾಳೆ, ಹೀಗೆಲ್ಲ ಅನೇಕ ಕಾರಣಗಳನ್ನ ಹೇಳಿದ್ದಾರೆ. ಹೀಗಾಗಿ ಅವರ ಪೋಷಕರಿಗೂ ಕೂಡ ಇವ ಏನಾಗ್ತಿದೆ ಗಂಡನ ಮನೆಯಲ್ಲಿ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಏನು ಕಳೆದ 2-3 ದಿನಗಳಿಂದ ಈ ಮಹಿಳೆ ಶೆಡ್ನಿಂದ ತಪ್ಪಿಸಿಕೊಂಡು ಲಾರಿಯನ್ನು ಹತ್ತಿ ಅಲ್ಲಿಂದ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ಬಂದು ದಾಖಲಾಗಿರ್ತಕ್ಕಂಥದ್ದು. ಬಳಿಕ ಈ ಒಂದು ಕುಟುಂಬಸ್ಥರಿಗೆ ಈ ವಿಷಯ ಗೊತ್ತಾಗಿದೆ. ಅವರು ಕೂಡ ನಿನ್ನೆ ಈ ಒಂದು ಜಿಲ್ಲಾಸ್ಪತ್ರೆಗೆ ಬಂದು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು ಪೊಲೀಸ್ ಪೇದೆ DR police ಪೇದೆ ಇದ್ದಾನೆ, ಆತನ ವಿರುದ್ಧ ಈಗ ಕ್ರಮ ಆಗಬೇಕು ಅಂತಕ್ಕಂಥದ್ದು ಪೋಷಕರ ಆಗ್ರಹವಾಗಿದೆ. ಇನ್ನೂ ಕೂಡ ಬೆಳಗಾವಿ ಅಥಣಿಯ ಐಗಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿಲ್ಲ. ದೂರು ದಾಖಲಿಸೋದಕ್ಕೆ ಈಗ ಏನು ಪೋಷಕರು ಕೂಡ ಮುಂದಾಗಿರ್ತಕ್ಕಂಥದ್ದು. ಈತ ಏನು ವಿಜಯಪುರ ಜಿಲ್ಲೆಯ ತಿಕೋಟಾ ಪೊಲೀಸ್ ಠಾಣೆಯಲ್ಲಿ ಈಕೆಯ ಪತಿ ಕೆಲಸ ಮಾಡ್ತಕ್ಕಂಥದ್ದು. ಕಳೆದ ಅನೇಕ ದಿನದಿಂದ ಕೂಡ ಈ ರೀತಿ ಸಂಶಯವನ್ನು ಕೊಡ್ತಾರೆ. ಕಳೆದ 10 ವರ್ಷಗಳಿಂದ ಇವರ ಮದುವೆ ಆಗಿರ್ತಕ್ಕಂಥದ್ದು. 3 ಜನ ಮಕ್ಕಳಿದ್ದಾರೆ. ಮಕ್ಕಳಿದ್ರು ಕೂಡ ಈಗ ಏನು ಪತಿಯ ಸಂಶಯಕ್ಕೆ ಈ ಒಂದು ಪತ್ನಿ ಈಗ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು. ಮೈ ಮೇಲೆಲ್ಲ ಏನು ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ, ಕೊಲೆಗೆ ಜೊತೆಗೆ ಕೊಲೆಯ ಬೆದರಿಕೆ ಹಾಕಿದ್ದಾರೆ ಅಂತಕ್ಕಂಥದ್ದು ಈಗ ಪ್ರತಿಭಾ ಆರೋಪವಾಗಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಚಂದ್ರಕಾಂತ್ ಸುಗಂಧಿ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.